100 ದಿನದ ಓದುವ ಆಂದೋಲನ.
ವಾರ 14, ಗುಂಪು-3.
ಚಟುವಟಿಕೆ ನಮ್ಮ ನಾಯಕರಿಂದ ಸ್ಫೂರ್ತಿ. ಮಕ್ಕಳು ತಾವು ಗ್ರಂಥಾಲಯದಲ್ಲಿ ಓದಿರುವಂತಹ ಪುಸ್ತಕದ ಅಂಶವನ್ನು ಟಿಪ್ಪಣಿ ರೂಪದಲ್ಲಿ ಬರೆಯುವುದು. ಶಾಲಿನಿ, ಯಾವ ಪುಸ್ತಕನಪ್ಪ ನೀನು ಓದಿದ್ದು?
ಗಾಂಧೀಜಿ.
ಗಾಂಧೀಜಿ ಅವ್ರ ಬಗ್ಗೆ ಏನು ಬರ್ಕೊಂಬಂದಿದ್ಯಾ?
ಮಿಸ್, ಜನವರಿ 30, 1948ರಂದು ಸ್ವಾತಂತ್ರ್ಯ ಚಳವಳಿಯ ನಾಯಕ ಮಹಾತ್ಮ ಗಾಂಧಿ ಅವರನ್ನು ನವದೆಹಲಿಯಲ್ಲಿ ಹತ್ಯೆ ಮಾಡಲಾಯಿತು. 1949ರಲ್ಲಿ ಭಾರತ ಸರ್ಕಾರವು ಗಾಂಧೀಜಿಯವರ ಮರಣ ಹಾಗೂ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರ ಅಪಾರ ಕೊಡುಗೆಗಳನ್ನು ಸ್ಮರಿಸಲು ಆ ದಿನವನ್ನು ರಾಷ್ಟ್ರೀಯ ರಜಾದಿನವೆಂದು ಘೋಷಿಸಿತು. ಅಂದಿನಿಂದ ಜನವರಿ 30ರಂದು ಹುತಾತ್ಮರ ದಿನವನ್ನಾಗಿ ಆಚರಿಸಲಾಗುತ್ತದೆ.
ಓ, ನೀವು ಹುತಾತ್ಮರ ದಿನದ ಬಗ್ಗೆ ಬರ್ದಿಯಾ ಅದರಲ್ಲಿ? Okay, very good, super. Dhanya, ನೀನು ಓದಿದ ಪುಸ್ತಕ ಯಾವುದಪ್ಪ?
ವಲ್ಲಭಭಾಯ್ ಪಟೇಲ್.
ವಲ್ಲಭಭಾಯಿ ಪಟೇಲ್.
ಪಟೇಲ್.
ಓದಪ್ಪ.
ವಲ್ಲಭಭಾಯ್ ಪಟೇಲ್ ಅವರು ಒಬ್ಬ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು. ಇವರು ಸ್ವತಂತ್ರ ಭಾರತದ ಉಪ ಪ್ರಧಾನಿ ಹಾಗೂ ಗೃಹ ಮಂತ್ರಿಯಾಗಿದ್ದರು. ಗುಜರಾತಿನ ಜನರಿಂದ ಸರ್ದಾರ್ ಎಂಬ ಬಿರುದು ಪಡೆದಿದ್ದರು. ಇವರನ್ನು ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಿದ್ದರು. ಇವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲಾಗಿತ್ತು. ಇವರ 182 ಮೀಟರ್ ಎತ್ತರದ ಏಕತಾ ಮೂರ್ತಿಯನ್ನು ಗುಜರಾತಿನ ನರ್ಮದಾ ಸರೋವರ ದಂಡೆಯ ಮೇಲೆ ಸ್ಥಾಪಿಸಲಾಗಿದೆ. ಇದು ವಿಶ್ವದ ಅತಿ ಎತ್ತರ ಪ್ರತಿಮೆಯಾಗಿದೆ ಹಾಗೂ ವಿಶ್ವದ ಎಂಟನೇ ಅದ್ಭುತವಾಗಿದೆ.
Very good, super. ನೋಡಿ, ಧನ್ಯ ಎಷ್ಟು ಮಾಹಿತಿಯನ್ನ ಹೇಳಿದ್ದಾರೆ ಮಕ್ಕಳ. 1ರಿಂದ 14ನೇ ವಾರದವರೆಗೂ ಎಲ್ಲ ಶಿಕ್ಷಕರು ಸೇರಿ ನಿಮಗೆ ಆ ಚಟುವಟಿಕೆಗಳನ್ನು ಚೆನ್ನಾಗಿ ಮಾಡಿಸಿದ್ದೀವಿ. ನೀವು ತುಂಬ ಚೆನ್ನಾಗಿ ಭಾಗಿಯಾಗಿದ್ದೀರಿ ಮಕ್ಕಳ. ನಿಮಗೆಲ್ಲರಿಗೂ ಕೂಡ ಅಭಿನಂದನೆ.